ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಆಗುತ್ತೆ ಅಂತೇಳಿ ಇವತ್ತು ಒಳ್ಳೆ ರೆಸಿಪಿ. ಯಾವ ರೆಸಿಪಿ ಗೊತ್ತಾ? ಪಕ್ಕಾ ಮುಸ್ಲಿಂ ಸ್ಟೈಲಲ್ಲಿ ಮಾಡಿರೋಂಥ ಕುಷ್ಕ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಪ್ಲೈನ್ ಕುಷ್ಕ ರೆಸಿಪಿ. ಇದಕ್ಕೆ ಚಿಕನ್ ಒಂದು ಮಟನ್ ಒಂದಿಲ್ಲ ಬಿಟ್ಟರೆ ಫ್ರೆಂಡ್ಸ್, ಅದ್ರ ಮುಂದೆ ಇದು ಎಷ್ಟು ರುಚಿಯಾಗಿತ್ತು ಅಂತಂದರೆ ಅಷ್ಟೇ ರುಚಿಯಾಗಿತ್ತು. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ. ಇವತ್ತು ನಾನು ಇದು ಏನು ಸ್ಪೆಷಲು ಅಂತಂದರೆ ಹೇಳ್ತೀನಿ ವಿಡಿಯೋದಲ್ಲಿ, ಬನ್ನಿ. ನಾನು ಹೇಗೆ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ನಾನು ಏನು ಸ್ಪೆಷಲು ಅಂತ ಅನ್ನಲ್ಲ, ಸ್ಪೆಷಲ್ ಅಂತ ಏನಿಲ್ಲ. ನಮ್ಮ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕುಕ್ಕರ್ಗೆ ಹಾಕಿ ವಿಷಲ್ ಹಾಕ್ಸ್ತೀವಲ್ವ, ಆದರೆ ಮುಸ್ಲಿಮ್ಸ್ ಅವ್ರು ಆ ಥರ ಮಾಡೋದಿಲ್ಲ. ಅವ್ರು ಎಷ್ಟೇ ಕಮ್ಮಿ ಆಗಲಿ ಜಾಸ್ತಿ ಕ್ವಾಂಟಿಟಿ ಆದ್ರೂ ಪಾತ್ರೆಲೇ ಮಾಡೋದು. ಹಾಗಾಗಿ ಇವತ್ತು ನಾನು ಪಾತ್ರೆಲೇ ದಮ್ ಕಟ್ಟಿ ಮಾಡ್ತಾಯಿದ್ದೀನಿ ಕುಷ್ಕ ರೆಸಿಪಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಮರಾಠ ಮೊಗ್ಗು, ಅನಾನಸ್ ಹೂವು, ಸ್ಟಾರ್ ಹೂವು, ಕಲ್ಲು ಹೂವು ಮತ್ತು ಸೋಂಪು ಕಾಳು, ಇದಿಷ್ಟು ಇಡೀ ಗರಂ ಮಸಾಲೆ ನಾನು ಹಾಕ್ಕೊಂಡು ಎಣ್ಣೆ ಮತ್ತು ಬೆಣ್ಣೆ ಬಿಸಿಯಾಗಿತ್ತಲ್ಲ ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದೆಲ್ಲ ಇಡೀ ಗರಂ ಮಸಾಲೆ ಅದರಲ್ಲೆಲ್ಲ ಎಣ್ಣೆಲಿ ಬಿಡ್ತಿದ್ದಂಗೆ ಎಂಥ ಫ್ಲೇವರು, ಮನೆ ತುಂಬ ಫ್ಲೇವರ್ ಆಗ ಬರ್ತಾಯಿತ್ತು. ಬೆಳಗ್ಗೆನೇ ಮಾಡಿದ್ದೆ ನಾನು, ಇವತ್ತೇ ಮಾಡಿದ್ದೆ ಇದನ್ನು. ಟಿಫನ್ಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಆಗುತ್ತೆ ಅಂತ ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಈ ಥರ ಮಾಡೋದ್ರಿಂದ ಪಕ್ಕಾ ಮುಸ್ಲಿಂ ಸ್ಟೈಲಲ್ಲೇ ಇದ್ದೇ ಇರುತ್ತೆ. ಇಲ್ಲಿ ನಾನು ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕೋದು ಬೇಡ, ಸುಮ್ಮನೆ ಫ್ಲೇವರಿಗೆ ಬಂದರೆ ಸಾಕಷ್ಟೇ. ಇಲ್ಲೊಂದು ಐದರಿಂದ ಆರು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಉದ್ದುದ್ದಕ್ಕೆ, ಸಣ್ಣ ಅಂದರೆ ಆ ಥರ ಅಲ್ಲ, ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಚೆನ್ನಾಗಿ ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಫಸ್ಟು ನಾನು ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿನ ಏನೇ ಒಂದು ಈ ಥರ ಫ್ರೈ ಐಟಮ್, ಬಿರಿಯಾನಿ, ಪಲಾವು, ಕುಷ್ಕ ಏನೇ ಒಂದು ಮಾಡ್ತೀವಿ ಅಂತಂದ್ರೂ ಎಣ್ಣೆಲಿ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಆ ಥರ ಫ್ರೈ ಮಾಡೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು ನಮ್ಮ ಅಡುಗೆಗೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತೈತೆ ನೋಡಿ. ಒಂದು ಇಡೀ ನಾನು ಪುದೀನ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಹಂಗೆ ಆಗ್ತಾಯಿಲ್ಲ, ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಇಡೀ ಫುಲ್ಲು ಒಂದೂವರೆ ಒಂದೂವರೆಯಿಂದ ಎರಡು ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಯಾಕಂದರೆ ಅಕ್ಕಿ ಕ್ವಾಂಟಿಟಿ ಮೇಲೆ ಹಾಕ್ತಾ ಇರೋದು ನಾನು. ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಆದಷ್ಟು ಚೆನ್ನಾಗಿ ಅದರಲ್ಲಿರೋ ನೀರಿನ ಹಸಿ ವಾಸನೆ ಎಲ್ಲ ಹೋಗೋ ತನಕ ನಾವು ಎಣ್ಣೆ ಬೆಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು ನಾಲ್ಕು ಟೊಮೊಟೊ ಹಣ್ಣಾಗಿರೋಂಥ ಟೊಮೊಟೊನ ನಾನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಉದ್ದುದನ್ನೇ ಹಾಕ್ಬೇಕು, ತುಂಬ ಸಣ್ಣ ಏನು ಮಾಡೋದು ಬೇಡ. ನಾವು ಚೆನ್ನಾಗಿ ಫ್ರೈ ಮಾಡ್ತೀವಲ್ವ, ಅದಕ್ಕೆ ಹೇಳೋದು ಚೆನ್ನಾಗಿ ಫ್ರೈ ಮಾಡಬೇಕು ಅನ್ನೋದು. ಏನು ಟೊಮೊಟೊಲ್ಲಿ ನಾವು ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ ಟೊಮೊಟೊ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಇದೆಲ್ಲನೂ ಚೆನ್ನಾಗಿ ಬೆಂದೋಗ್ಬೇಕು ಎಣ್ಣೆಲೇ. ಇದಕ್ಕೆ ನಾನೇನು ರುಬ್ಬಾಕಿಲ್ಲ, ಇಷ್ಟೇ ನಾನು ಹಾಕ್ತಾ ಇರೋದು. ಇದು ಮಾತ್ರ ಆಪ್ಷನಲ್ಲು, ಯಾಕಂದರೆ ಇದು ಕುಷ್ಕಾಗೆ ನಾನು ಬಟಾಣಿ ಹಾಕೋದು ಬೇಡ ಅಂದ್ಕೊಂಡೆ, ಅಂದರೆ ನನ್ನ ಮನೇಲಿ ಇತ್ತು ಹಾಗಾಗಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಬೇಡ. ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ.
ಇನ್ನೂ Nisarga cooking channel ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಧನಿಯಾ ಪುಡಿ, ಒಣಮೆಣ್ಸಿನ್ಕಾಯಿ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ಮೊಸರು ತೊಗೊಂಡಿದ್ದೀನಿ. ಒಂದು ಕಪ್ಪು ಮೊಸರು ತೊಗೊಂಡಿದ್ದೀನಿ. ಮನೇಲಿ ಯಾವುದೇ ಬಿರಿಯಾನಿ ಮಸಾಲೆ ಇದ್ರೂ ನಡೆಯುತ್ತೆ, ಇದೇ ಹಾಕಬೇಕು ಅಂತನಲ್ಲ, ಯಾವುದಿರುತ್ತೋ ಅದನ್ನು ಒಂದು ಸ್ಪೂನಷ್ಟು ನಾನು ಬಿರಿಯಾನಿ ಮಸಾಲೆ ಹಾಕಿದ್ದೀನಿ. ನಿಜ ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಾಗಿತ್ತು. ಪಕ್ಕಾ ಮುಸ್ಲಿಂ ಸ್ಟೈಲಲ್ಲೇ ಮಾಡಿರೋಂಥ ಕುಷ್ಕ ರೆಸಿಪಿ ಇದು. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ನೋಡಿ, ನಾವೇನೋ ರುಬ್ಬಾಕಿದ್ದೀವೇನೋ ಅದಕ್ಕೆ ಎಷ್ಟೊಂದು ಗ್ರೇವಿ ಬಂದೈತೆ ಅನ್ಕೋಬೋದು. ನಾನೇನು ರುಬ್ಬಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಬಿಟ್ಟರೆ ಬೇರೆ ನಾನೇನೂ ಹಾಕಿಲ್ಲ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ನಾವು ಇದನ್ನು ಹಿಂಗೇನೆ ಎತ್ತಿಟ್ಕೊಂಡು ನಮ್ಗೆ ಯಾವಾಗ ಅನ್ನ ಮಾಡ್ಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡು ತಿಂತೀವಿ ಅಂತಂದ್ರೂ ಬರುತ್ತೆ. ಇಲ್ಲ ನಾವು ಈ ಥರ ಮಾಡಲ್ಲ, ಫ್ರೆಶ್ ಆಗಿ ಮಾಡ್ಕೋತೀವಿ ಅಂತಂದ್ರೂ ಎರಡು ಆಪ್ಷನಲ್ಲು. ಈ ಗೊಜ್ಜನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ನಾವು ಅನ್ನ ಮಾಡಿ ಬೇಕಾದ್ರೆ ಮಿಕ್ಸ್ ಮಾಡ್ಬೋದು. ಇಲ್ಲ ನಾವು ಈ ಥರ ಮಾಡ್ತೀವಿ ಅಂತಂದರೆ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಮೊದಲು ನಾನು ನೀರು ಹಾಕ್ತಾಯಿಲ್ಲ, ಮೊದಲು ನಾನು ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊ ಫ್ರೈ ಮಾಡಬೇಕಾಗುತ್ತೆ. ಅಕ್ಕಿ ಈ ಥರ ನಾವು ಫ್ರೈ ಮಾಡೋದ್ರಿಂದ ಅನ್ನ ಬಂದು ಒಡೆಯೋದಿಲ್ಲ. ನೀವು ಗಮನಿಸ್ಬೋದು, ಈ ಥರ ಫ್ರೈ ಮಾಡಿ ಹಾಕಿದಾಗ ಅನ್ನ ಆದಷ್ಟು ಒಡೆಯೋದಿಲ್ಲ. ಮತ್ತು ನಾವು ಅಕ್ಕಿ ಹಾಕಿ ನೀರು ಹಾಕಿ ಕುದಿಸಿದ ಮೇಲೂ ಜಾಸ್ತಿ ಕೈ ಆಡೋಕ್ಕೆ ಹೋಗ್ಬಾರ್ದು. ನೋಡಿ, ನಾನು ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಕುದು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನಾವು ನೀರು ಹಾಕಿದ್ಮೇಲೆ ಚೆಕ್ ಮಾಡಬೇಕಾಗುತ್ತೆ. ನೋಡಿ, ನಾನು ಬಿಸಿ ಬಿಸಿ ನೀರನ್ನೇ ಹಾಕ್ತಾ ಇರೋದು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಿನ ಪ್ರಮಾಣ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ನಾಲ್ಕು ಗ್ಲಾಸ್ ಅಕ್ಕಿಯ ನೀರು ಹಾಕಿದ್ದೀನಿ. ಸ್ವಲ್ಪ ನಾವು ಪಾತ್ರೆಯಲ್ಲೇ ಮಾಡೋದ್ರಿಂದ ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ನೋಡಿ ಹಾಕೋಬೇಕಾಗುತ್ತೆ. ಜಾಸ್ತಿ ಹಾಕೋದು ಬೇಡ, ಕಮ್ಮಿ ಹಾಕಿದ್ರೆ ಯಾಕೆ ನಾವು ದಮ್ಮಿಗಿಟ್ಟಾಗ ಅದು ದಮ್ಮಲ್ಲೇ ಸರಿ ಹೋಗ್ಬಿಡುತ್ತೆ. ನೀರು ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಒಂಥರ ಗಿಜುಗ್ಳು ಥರ ಆಗುತ್ತೆ. ಹಾಗಾಗಿ ನೀರನ್ನ ಮಾತ್ರ ನೋಡಿ ಹಾಕೋಬೇಕು. ಚೆನ್ನಾಗಿ ನೀರೆಲ್ಲ ಕುದಿಯೋ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಬೇಕು. ಈ ಥರ ಬಿರಿಯಾನಿ ಪಲಾವು ಅಂತ ಬಂದರೆ ಒಂದು ಕಲ್ಲು ಉಪ್ಪು ಜಾಸ್ತಿ ಇರಬೇಕು. ಅಕ್ಕಿ ಹಾಕಿದ್ಮೇಲೆ ಉಪ್ಪಿನ ಅಂಶ ಕಮ್ಮಿ ಆಗಿಬಿಡುತ್ತೆ, ಹಾಗಾಗಿ ಒಂದು ಕಲ್ಲು ಉಪ್ಪು ಜಾಸ್ತಿ ಇರೋ ಥರ ನೋಡ್ಕೋಬೇಕು. ನೋಡಿ, ಅಕ್ಕಿ ಹಾಕಿ ಚೆನ್ನಾಗಿ ನಾನು ಕುದಿಸ್ತಾ ಇದ್ದೀನಿ. ಬಟಾಣಿ ಬಂದು ಸ್ಕಿಪ್ ಮಾಡ್ಕೋಬೋದು, ಯಾಕಂದರೆ ಇವಾಗ ಸೀಸನ್ ಇರೋದ್ರಿಂದ ನಾನು ಹಾಕಿ ಯಾವುದ್ಯಾವ್ದಕ್ಕೆ ಹಾಕಿ ತಿನ್ನಬೇಕು ಅದ್ರ ಮಾಡೇ ಮಾಡ್ತಾಯಿದ್ದೀನಿ ನಾನು. ನೋಡಿ, ಒಂದು ಮುಕ್ಕಾಲು ಭಾಗ ಅನ್ನ ಬೆಂದೈತೆ, ಒಂದು ಚೂರು ಅನ್ನ ಒಡೆದಿಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕಂತಂದರೆ ತುಂಬಾ ಚೆನ್ನಾಗಾಗಿತ್ತು. ನಾನು ಬೆಳಗ್ಗೆ ಗಡಿಬಿಡಿಲಿ ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಂಡೆ, ಇಲ್ಲ ಬೇಗನೂ ಆಯಿತು, ರುಚಿನೂ ಅದೇ ರೀತಿ ಇತ್ತು, ಮಕ್ಳಿಗೂ ಇಷ್ಟ ಆಯಿತು. ನೋಡಿ, ಒಂದು ಮುಕ್ಕಾಲು ಭಾಗ ಇದು ಬೆಂದಿದೆ. ಈ ಥರ ನಿಧಾನ ಕೈ ಆಡಿಸ್ಬೇಕಾಗುತ್ತೆ. ಅಕ್ಕಿ ಹಾಕಿ ನಾವು ಹೆಂಗೆ ಬೇಕೋ ಹಂಗೆ ಮಿಕ್ಸ್ ಮಾಡೋದಲ್ಲ. ನೋಡಿದ್ರಲ್ಲ, ಎಣ್ಣೆ ಬೆಣ್ಣೆ ತುಪ್ಪ ಬೇರೆ ಹಾಕ್ತಾಯಿದ್ದೀನಿ. ಇದು ಎಮ್ಮೆ ತುಪ್ಪ ಬೇರೆ ತುಂಬಾ ರುಚಿ ಕೊಡುತ್ತೆ. ಎರಡು ಸ್ಪೂನ್ ನಾನು ಲಾಸ್ಟಲ್ಲಿ ನಾನು ತುಪ್ಪ ಹಾಕ್ತಾ ಇರೋದು, ಫಸ್ಟೇ ಹಾಕಿಲ್ಲ. ತುಪ್ಪನ ಹಾಕಿ ಪ್ಲೇಟ್ನ ಮುಚ್ಬಿಟ್ಟು ಇದಕ್ಕೆ ನಾವು ಏನು ಮಾಡಬೇಕು ಗೊತ್ತಾ, ದಮ್ ಕಟ್ಟಬೇಕು. ದಮ್ ಅಂತ ಅಂದರೆ ನಾವು ಬಟ್ಟೆ ಎಲ್ಲ ನಾನು ಹಾಕಲ್ಲ, ದಮ್ಗೆಲ್ಲ ಮುಕ್ಕಾಲು ಭಾಗ ಆಗೈತೆ ಅಂದಾಗ ಒಂದು ಗ ಕಲ್ಲಿರುತ್ತಲ್ಲ, ಕುಟಾಣಿ ಕಲ್ಲು, ಅದನ್ನು ಅವಾಗವಾಗ ಇಟ್ಟು ಇಟ್ಬಿಟ್ಟು ಅವಾಗವಾಗ ನಾವು ಚೆಕ್ ಮಾಡ್ತಾ ಇರಬೇಕು. ಸುಮ್ಮನೆ ಇಟ್ಟು ಬಿಟ್ಬಿಡೋದಲ್ಲ, ನಿಧಾನಕ್ಕೆ ಇಟ್ಟು ಒಂದು ಐದು ನಿಮಿಷ ಆದಮೇಲೆ ಮಿಕ್ಸ್ ಮಾಡಬೇಕು, ಮತ್ತೆ ತೆಗಿಬೇಕು, ಮತ್ತೆ ಒಂದು ಐದು ನಿಮಿಷ ಆದಮೇಲೆ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನಿಜ ಹೇಳ್ತೀನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗಿತ್ತು. ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರ್ತಾಯಿತ್ತು. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ.
ನೋಡ್ತಾ ಇದ್ರೇ ಬಾಯಲ್ಲಿ ಬಂದು ಬಾಯಲ್ಲಿ ನೀರು ಬರ್ತಾ, ಇನ್ಯಾಕೆ ತಡ, ನೀವು ಒಂದು ಸಲ ಟ್ರೈ ಮಾಡಲಿ. ಆಹಾ, ನೋಡ್ತಾ ಇದ್ರೇ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ರಿಗೂ ಇಷ್ಟ ಆಗುವಂಥ ಬೆಳಗಿನ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬನ್ನಿ, ಎಲ್ಲರೂ ಬನ್ನಿ ನಮ್ಮ ಮನೆಗೆ. ಕುಷ್ಕ ಮಾಡಿದ್ದು ಇದಕ್ಕೆ ಬೇಕು ಅಂತಂದರೆ ಸೈ ಸೈಡ್ ಡಿಶ್ ಆಗಿ ಏನಾರು ಕುರ್ಮಾ ಥರ ಮಾಡ್ಕೋಬೋದು. ನಾನು ಮಕ್ಕಳು ಏನು ತೊಗೊಂಡೋಗಲ್ಲ ಅಂತ ಮಾಡಿರಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಅಂದ್ಕೊಂಡು ಫುಲ್ಲು ವೀಡಿಯೋನ ವಾಚ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ತೊಗೊಂಡು ಬರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದು ಮಾಡಿದಾಗ ಯಾರೂ ನೋಡೋದಿಲ್ಲ, ಸಿಂಪಲಾಗಿ ಮಾಡೋದನ್ನ ಎಲ್ಲರೂ ನೋಡ್ತಾರೆ. ಹಾಗಾಗಿ ಇದೇ ರೀತಿ ಸಿಂಪಲ್ ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.